ನಾನು ಈಗ ಮಾತಾಡಕ್ಕೆ ಬಂದಿರೋ ವಿಚಾರ ಮೋದಿಯವರು ಪ್ರಧಾನಿ ಮೋದಿಯವರು ಈಗ ಮನೆ ರಷ್ಯಾ ಹೋಗಿದ್ದಾರೆ ಯು ಎಸ್ ಎಸ್ ಆರ್ ಯುನೈಟೆಡ್ ಸ್ಟೇಟ್ಸ್ ಸೋವಿಯತ್ ರಷ್ಯಾ ಯು ಎಸ್ ಎಸ್ ಆರ್ ಗೋಧಿ ಬೆಳಲಿಕ್ಕೆ ಪ್ರಸಿದ್ಧವಾದಂಥ ಪ್ರದೇಶ ಎಕಾನಮಿ ಒಳಗೆ ಓದಿದ್ದು ಎಕಾನಮಿ ಒಳಗೆ ಯು ಎಸ್ ಎಸ್ ಆರು ಇವು ದೊಡ್ಡ ರಾಷ್ಟ್ರಗಳು ಜಗತ್ತಿನ ಭೂಪಟದಲ್ಲಿ ಅಮೇರಿಕಾ ಮತ್ತು ಯು ಎಸ್ ಎಸ್ ಸಾರ್ ಬಹಳ ದೊಡ್ಡ ರಾಷ್ಟ್ರಗಳು ದೊಡ್ಡಗಳ ರಾಷ್ಟ್ರ ದೊಡ್ಡ ರಾಷ್ಟ್ರಗಳ ಸಾಲಿನಲ್ಲಿ ದೊಡ್ಡ ರಾಷ್ಟ್ರಗಳ ಸಾಲಿನಲ್ಲಿ ನಮ್ಮ ಭಾರತನೂ ಬರ್ತದೆ ಮೊನ್ನೆ ಹೋದಾಗ ಏನು ಹೇಳಿದರೆ ಅಂದರೆ ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಭಾರತ ಬಹಳ ಭಾರತದಲ್ಲಿ ಪ್ರಜೆಗಳದು ಬಹಳ ಕಷ್ಟ ಇತ್ತು ಎರಡು ಸಾವಿರದ ಹದಿನಾಲ್ಕರ ನಂತರ ಬಹಳ ಸುದಿನವಾದ ಕಾಲ ಬಂದಿದೆ ಹೌದು ಅಂಬಾನಿ ಅದೋನಿ ಕಲ್ಯ ಮಲ್ಯ ನೀರವ್ ಮೋದಿ ಈ ಅಜಿತ್ ಹನುಮಕ್ನವ್ರ ಯಾರ ಶೆಟ್ಟಿ ಜಯಪ್ರಕಾಶ್ ಶೆಟ್ಟಿ ಟಿ ವಿಯರಿಗೆ ಮಾಧ್ಯಮದವರಿಗೆ ಜಿಯೋ ಸಿಮ್ಮು ಪೆಟ್ರೋಲ್ ಮಾರ್ರಿಗೆ ಅವ್ರಿಗೆ ಇವ್ರಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಮತ್ತು ಉತ್ತರ ಪ್ರದೇಶದಾಗ ಏನು ರೇಪ್ ಮಾಡಿ ಜೈಲಿಗೆ ಹೋದ್ರಲ್ಲ ಎರಡು ಸಾವಿರದ ಹದಿನಾಲ್ಕು ಇಚ್ಛೆ ನಿರ್ಭಯ ಕೇಸು ಇಂಥವೆಲ್ಲವೂ ಸಹಿತ ಬಹಳ ಎರಡು ಸಾವಿರದ ಹದಿನಾಲ್ಕರಿಂದ ಇತ್ತಾಗ ಬಹಳ ಉತ್ತಮವಾದ ಕಾಲ ಬಂದಿದೆ ಅಂತ ಅವ್ರು ಹೇಳಿದ್ದಾರೆ ಅದಕ್ಕಿಂತ ಮೊದಲು ಭಾರತ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಬ್ರಿಟಿಷರು ಕೊಳ್ಳೆ ಹೊಡೆದ ಭಾರತದಿಂದ ನಮ್ಮ ಕೈಯ ಖಾಲಿ ಮಾಡಿ ಕೊಟ್ಟೋದ್ರೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು ಸೊ ಅವತ್ತಿನಿಂದ ಎರಡ್ ಸಾವಿರದ ಹದಿನಾಲ್ಕು ಮೋದಿ ಬರೋವರೆಗೂ ಸಹಿತ ಭಾರತದಲ್ಲಿ ಒಂದು ರಸ್ತೆ ಆಗಿಲ್ಲ ಒಂದು ನೀರಾವರಿ ಆಗಿಲ್ಲ ಒಂದು ಕುಡಿಯ ನೀರು ಯೋಜನೆ ಇಲ್ಲ ಒಂದು ರೋಗಕ್ಕೆ ಮದ್ದಿಲ್ಲ ಒಂದು ಮನೆ ಇಲ್ಲ ಒಂದು ಬಿಲ್ಡಿಂಗ್ ಇಲ್ಲ ಒಂದು ಸೈಟ್ ಇಲ್ಲ ಜನ ಒದ್ದಾಡಿ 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 ನರಳೆ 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 ನರಳಾಟದಲ್ಲಿ ಇರ್ತಿದ್ರು ಎರಡು ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಈ ಮೋದಿ ಬಂದ ಮೇಲೆ ಏನಪ್ಪಾ ಸೊಬನ್ಗಾಲ ಎಲ್ಲರೂ ವಿಮಾನದ ಅಡ್ಡಿಡಕತ್ತೇವಿ ಎಲ್ಲರೂ ಒಂದೊಂದು ವಿಮಾನ ಹೆಲಿಕಾಪ್ಟರ್ ಇಟ್ಕೊಂಡಾರ ಹ್ಞೂ ರೀ ಒಂದೊಂದು ಪ್ರೀ ವಿಮಾನ ಪ್ರೀ ಹೆಲಿಕಾಪ್ಟರುಬ್ಬಬ್ಬ ಬಬ್ಬಬ್ ಆ ರಷ್ಯಾದವ್ರಿಗೆ ಮಕ್ಕಕ್ಕ ಹೆಟ್ಟಂಗೆ ಮಾತಾಡ್ಯಾರ ಬಿಡ್ರಿ ನಮ್ಗೇನು ಭಾರತೀಯರಿಗೇನು ಅಸಹ್ಯ ಆಗಿಲ್ಲ ಪಾಪ ಆ ನಾಚಿಕ ಇಚ್ಕಡೆಗೊಬ್ರು ಇಚ್ಕಡೆಗೆ ಒಬ್ಬರು ನನ್ನ ಅವ್ರನ್ನ ಬಿಟ್ಟು ಬಂದ್ ಇಮಾನ್ ಹತ್ಕೊಂಡು ಅಂತ ನಿತೀಶ್ ಕುಮಾರ ನಿತೀಶ್ ಕುಮಾರ ಅವನ ಇವನು ಆಂಧ್ರ ಇವನು ಆ ಚಂದ್ರಬಾಬು ನಾಯ್ಡು ಇವರಿದ್ರೆ ಪ್ರಧಾನಿ ಆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ತೂಗುದೋಣಿ ಎಲ್ಲಿದ್ದು ಯಾವಾಗ ತೂಗುದೋಣಿ ಯಾವಾಗ ಹಾಕತ ಯಾವಾಗ ಪ್ರವಾಹ ಬರ್ತದೋ ಯಾವ ನಿತೀಶ್ ಕುಮಾರ್ ಹೋಕರ ಯಾವಾಗ ಚಂದ್ರಬಾಬು ನಾಯ್ಡು ಹೋಗಾರ ದಕ್ಷಿಣಕ್ಕೊಬ್ಬರು ಉತ್ತರ ಕೊಬ್ಬರು ನಡುವೆ ಇವರು ಏನು ಮಾತಾಡ್ತೀರಪ್ಪ ಏನ್ ಮಾಡ್ತೀರಿ ಶಿವ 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 ಎಲ್ಲ ವಿದ್ಯಾವಂತರು ತಲೆ ತಗ್ಗಿಸುವಂತ ವಿಚಾರ ಎರಡ್ ಸಾವಿರದ ಹದಿನಾಲ್ಕಕ್ಕಿಂತ ಮೊದಲು ಕಡದ ಕಟ್ಟಿ ಹಾಕಿದ ರಾಜಕಾರಣಿಗಳು ಎಲ್ಲರಿಗೂ ಅವಮಾನ ಅದು ಅಷ್ಟೇ ಅಲ್ಲ ವಾಜಪೇಯಿ ಅವರಿಗೂ ಅವಮಾನ ವಾಜಪೇಯಿ ಅವರು ಧೀಮಂತವಾದ ನಾಯಕ ಬಿಜೆಪಿಯಲ್ಲಿ ನಾನು ಹೊಗಳ ಬಿಜೆಪಿಯಲ್ಲಿ ಪ್ರಶ್ನಾತೀತ ನಾಯಕ ಯಾರಾದರೂ ಇದ್ರೆ ವಾಜಪೇಯಿ ಅವರು ವಾಜಪೇಯಿ ಅವರು ಒಂದು ಓಟ್ ಸಿಗಲಾರದಕ್ಕೆ ರಾಜೀನಾಮೆ ಕೊಟ್ಟಂತ ಧೀಮಂತ ನಾಯಕ ಅಧಿಕಾರಿಗಾಗಿ ಆಪರೇಷನ್ ಕಮಲ ಮಾಡಲಿಲ್ಲ ಅವರು ಅಂಥ ನಾಯಕರಿಗೆ ಮುಖಭಂಗ ಆಗುವ ಹಾಗೆ ಕಾಂಗ್ರೆಸ್ಗೆ ಉದ್ದೇಶ ಇಟ್ಕೊಂಡು ಮಾತಾಡಿರಿ ನೀವು ಇವ್ರು ಏನು ಮಾಡ್ಲಿಲ್ಲ ನಾ ಬಂದ್ಮೇಲೆ ಕಡದ ಕಟ್ಟಿ ಹಾಕಿದಿನಿ ನಾನು ಮೇಲೆ ಬಕ್ರ ರಂಗಲ್ ಅಣೆಕಟ್ಟಾದವು ನಾ ಬಂದ ಮೇಲೆ ವಿಮಾನ ನಿಲ್ದಾಣಗಳಾದವು ನಾ ಬಂದ ಮೇಲೆ ಎಲ್ಲಾ ಬಿಲ್ಡಿಂಗ್ಗಳು ಸೂರಾಕತ್ತಿದ್ವು ಅಷ್ಟೇ ನಾ ಕಟ್ಟಿದ ಗುಡಿಗಳು ಸಹಿತ ಸೂರಾ ಕತ್ತಿದವು ಆಸ್ಪತ್ರೆಗಳು ಸೂರಾಕತ್ತಿದವು ಏನೋ ಗುಜರಾತ್ನ ಋಣಂಗಿಲ್ಲ ಗಬ್ಗಳಾಗಿದ್ದವು ಪೇಪರ್ ಲೀಕ್ ಆದವು ನೀಟ್ ಎಕ್ಸಾಮ್ ಹುಡ್ರಲ್ಲ ಮೊದಲನೇ ಓಟ್ ಅಂತ ಹಾಕಿ ಪರಬ್ಬರಿ ಬಡ್ಸ್ಕಂದ್ರು ಆಮೇಲೆ ಎಲ್ಲಿ ಬೇಕು ಅಲ್ಲಿ ಅದುವು ಆ ಇದ್ರಾಗ ಆ ಸೊಬನಗಾಲ್ ಸಿಕ್ಕತಿ ಪಾಪ ಮಹಿಳೆಯರಿಗೆ ಏನು ಆನಂದ ಸಿಕ್ಕಿಬಿಟ್ಟತಿ ಮಣಿಪುರದಾಗ ಮಣಿಪುರದಾಗ ಆನಂದ ಅನುಭವಿಸಿದ್ರಿ ಪಾಪ ನೆಕೆಡ್ಡಾಗೆ ಇದನ್ನ ಮಾಡಿದ್ರೆ ಮೆರವಣಿಗೆ ಮಾಡಿದ್ರೆ ಹೆಣ್ಣು ಹುಡುಗರನ್ನ ರೇಪ್ ಮಾಡಿ ಗ್ಯಾಂಗ್ ರೇಪ್ ಮಾಡಿ ನೆಕೆಡ್ಡಾಗಿ ಮೆರವಣಿಗೆ ಆನಂದ ಅಲ್ರಿ ಅದು ಎರಡು ಸಾವಿರದ ಹದಿನಾಲ್ಕರ ನಿತ್ಲಾಗ ಎರಡು ಸಾವಿರದ ಹದಿನೇಳರಾಗ ಗೌರಿ ಲಂಕೇಶ ಒಬ್ಬ ಪತ್ರಕರ್ತಿಯನ್ನು ಕೊಲೆ ಮಾಡಿದ್ದು ಅದು ಆನಂದಲ್ರೇ ಹಾ ಒಳ್ಳೆ ಶುಭ ದಿನಗಳಲ್ರೀ ಇವು ಹಾ ಬುಲ್ಡೋಜರ್ ಹತ್ತಿ ಉತ್ತರ ಪ್ರದೇಶದ ಮನೆಗಳು ಕೆಡವಿದ್ದು ಆನಂದ ಜೀವನ ಅಲ್ರೇ ಕೋಮು ಗಲೆಗಳ ಹತ್ತಿ ಒಂದ್ಕೊಂದು ಕೋಮ ಸಾಮರ್ಸ್ಯ ಇಲ್ದಂಗೆ ಒಂದ್ಕೊಂದು ಹೊಡೆದಾಟಾಗಿ ಎಷ್ಟೋ ಮಂದಿ ಗೋಲಿಪಾರನೆ ಸತ್ತೋದ್ರಲ್ಲ ಅದು ಅದು ಇದು ಅಲ್ವಾ ಅದು ಸುದಿನ ಅಲ್ವ ಹಾ ಎಲ್ಲೋ ಸುದಿನಗಳು ಹಾ ರಫೇಲ್ ಹಗರಣದ್ದು ಇವು ಮುಚ್ಚಿ ಮುಚ್ಚಿ ಹಾಕಿದ್ದು ಸೊಬನ್ಗಾನ್ ಅಲ್ವಾ ಪುಲ್ವಾಮಾ ದಾಳಿಯಲ್ಲಿ ನಲವತ್ತೆರಡು ಮಾಸ್ ಆಫ್ ದಿ ಪೀಪಲ್ಸ್ ಮಾಸ್ ಆಫ್ ದಿ ಸೋಲ್ಜರ್ಸ್ ಎಂದು ಸತ್ತದಲ್ಲ ಕಾರ್ಗಿಲ್ ಯುದ್ಧ ಬಿಟ್ಬಿಟ್ರೆ ಯುದ್ದಿಲ್ಲ ಪದ್ದುಲ್ಲ ಏನಿಲ್ಲ ಆ ನಲವತ್ತೆರಡು ಜನ ಸೈನಿಕರು ಸತ್ತದಕ್ಕೆ ಒಬ್ಬನು ಒಂದನ್ನ ಒಂದು ಇಲಿ ಮರಿ ಹಿಡಿಯೋಕಾಗಿ ಇವ್ರ ಕೈಲಿ ಯಾರ ಸೈನಿಕರು ಕೊಲೆ ಮಾಡಿದ್ರು ಅಂತಂದೇಳಿ ಮರ್ಡರ್ ಕೇಸ್ ಮಾಡಕ್ಕೂ ಆಗಿಲ್ಲ ಎಷ್ಟು ಸೊಬನ್ಗಾಲಲ್ವಾ ಚಿನ್ನದಾರ ಬಂದು ಎರಡ್ ಸಾವಿರದ ಹದಿನೆಂಟರಾಗ ಇಪ್ಪತ್ ಮಂದಿ ಕೊಂದ್ರಲ್ಲ ಅದು ಸೊಬನ್ಗಾಲ ಇವೆಲ್ಲವೂ ರೀ ಮೋದಿಯವ್ರು ಹೇಳಿರೋದು ಈ ತರ ಸೊಬನ್ಗಾಲ್ ಬಂದಿದೆ ಎರಡ್ ಸಾವಿರದ ಹದಿನಾಲ್ಕರಿಂದ ಹಾಗಾದ್ರೆ ಹತ್ತೊಂಬತ್ತು ನೂರ ನಲವತ್ತೇಳಕ್ಕಿಂತ ಬಿಟ್ಟು ಮೊದಲು ಹೆಗ್ಗೆತ್ತು ಅಂತ ಸ್ವಲ್ಪ ವಿವರಣೆ ಮಾಡಬೇಕಾಗಿತ್ತು ಬ್ರಿಟಿಷರು ಬೇರೆ ಬೇರೆ ದೇಶದವರು ಸಾಂಬಾರು ವ್ಯಾಪಾರ ಮಸಾಲಾ ವ್ಯಾಪಾರ ಯಾಲಕ್ಕಿ ದಿನಸು ಮಾರಕ್ಕೆ ಬಂದು ಹೆಂಗ ಕೊಳ್ಳೆ ಹೊಡ್ಕೊಂಡು ಹೋದ್ರು ಹೆಂಗ ಗಾಂಧೀಜಿ ಉಪ ಸತ್ಯಾಗ್ರಹ ಮಾಡಿದ್ರು ಅವ್ರ ಜೊತೆಗೆ ಯಾರ್ಯಾರು ಮಾಡಿದ್ರು ಈ ಮೋದಿಯವರ ಅಜ್ಜ ಮುತ್ತಜ್ಜ ಯಾರ ಯಾರ ಉಪ ಸತ್ಯಾಗ್ರಹದಾಗ ಅಥವಾ ಇವರು ಆರ್ ಎಸ್ ಎಸ್ನ ಯಾರ ಇದ್ರ ಮೋದಿಯವ್ರ ಬಿ ಜೆ ಪಿ ಟೀಮ್ನ ಯಾರ ಸ್ವಾತಂತ್ರ್ಯ ಚಳುವಳಿಯ ಹೋರಾಟದಲ್ಲಿ ಇದ್ರ ಒಂದ್ ಹೆಸರು ಹೇಳಿದ್ರೆ ನಾವು ನಂಬ್ತವೆ ಗೂಡ್ಸೆನ ಹೆಸರು ಬಿಟ್ರಿ ಇನ್ ಹೆಸರು ಗೊತ್ತಲ್ರಿ ಗೂಡ್ಸೆ ಗೂಡ್ಸೆ ಸಾವರ್ಕರ್ ಇವರಿಬ್ರು ಬ್ರಿಟಿಷ್ ವಿರುದ್ಧ ಹೋರಾಡಿದಂಥ ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಇವ್ರು ತಿಳ್ಕಂಡ್ ಗೊತ್ತಾತ್ರೀ ಆ ರಾಹುಲ್ ಗಾಂಧಿ ಹಿಂದೂ ವಿರೋಧಿ ಹಿಂದೂ ಇರೋದೇ ಅಂತಾರೆ ನಾನೊಬ್ಬ ಪ್ಯೂರ್ ಹಿಂದೂ ಧರ್ಮೀಯ ರಾಹುಲ್ ಗಾಂಧಿ ಹಿಂದೂ ಧರ್ಮಕ್ಕೆ ಆಗಂಗೆ ಏನೂ ಮಾತಾಡಿಲ್ಲ ಮಾತಾಡೋದು ಇಲ್ಲ ನಾವಲ್ಲ ಅನೇಕ ಸುಮಾರು ಐವತ್ತು ಕೋಟಿ ಹಿಂದೂಗಳದಾವೆ ಕಾಂಗ್ರೆಸ್ನಾಗ ಎಷ್ಟ್ರಿ ಐವತ್ತು ಕೋಟಿ ಹಿಂದೂಗಳು ರಾಹುಲ್ ಗಾಂಧಿ ಹಿಂದೂ ನಮ್ಗೆ ಯಾಕೆ ಬೈದಾಡ್ತಾನ ಹಿಂದೂ ಹಿಂದೂ ಸಮಾಜಕ್ಕೆ ನಮ್ಗೆ ಯಾಕೆ ಬೈದಾಡ್ತಾರ ಹೋಗಿ ಪಾರ್ಲಿಮೆಂಟ್ ಹಿಂದೂ ಸಮಾಜ ಅಂತ ತೆಗೆದದ್ದು ಯಾರು ಹಿಂದೂ ಸಮಾಜ ಅಲ್ಲಿ ಔಚಿತ್ಯ ತೆಗೆದಾರ ಯಾರು ಮೊದಲು ನೋಡ್ರಿ ಅದನ್ನ ಇಲ್ಲ ಅದನ್ನ ಕ್ಯಾಮ್ರಾ ಹಾಕಿ ನೋಡ್ರಿ ಹಿಂದೂ ಸಮಾಜ ಅಂತ ಮೊದಲು ತಗದಾರ ಯಾರು ಪಾರ್ಲಿಮೆಂಟ್ಗೆ ಅದು ವಿಚಾರ ಬೇಕಾಗಿದ್ದಲ್ರಿ ನೀಟು ಮತ್ತೊಂದೋ ಮುಗ್ದೊಂದೋ ಮಣಿಪುರದೋ ಮತ್ತೊಂದು ಅವನ್ನ ಇವ್ನ ಮುಚ್ಚಾಕ ಅದನ್ನು ತಗೊಂಡ್ರು ಧರ್ಮನ ಯಾವ ಯಾವಾಗ ಅವ್ರಿಗೆ ಸಂಕಷ್ಟ ಅವ ಧರ್ಮ ಪರಮ ಮತ್ತೊಂದು ಮುಗ್ದೊಂದು ತಗೊಂತಾರ್ರಿ ಅದು ಮಾತಾಡಬಾರ್ದಾಗಿತ್ತು ಮಾತಾಡಿದ್ದೀನಿ ಇಷ್ಟು ಮಾತಾಡಿದ್ದೀನಿ ಇಷ್ಟು ಹೇಳಿ ಬೆಳಗ್ಗೆ ಅದಕ್ಕೆ ಲೈವ್ ಬಂದಿದ್ದೆ ಎಲ್ಲ ನನ್ನ ದೈವಗಳಿಗೆ ನಮಸ್ಕಾರಗಳು ಆದ್ದರಿಂದ ಹತ್ತೊಂಬತ್ತು ಏನು ಎರಡು ಸಾವಿರದ ಹದಿನಾಲ್ಕರಿಂದ ಭರ್ಜರಿ ಆಗೈತಿ ಇನ್ಮೇಲಂತೂ ಭರ್ಜರಿ ಆಕತಿ ಗ್ಯಾಸ್ ಸಿಲಿಂಡ್ರ್ ನಾಳೆ ನಡೆದ್ರಾಗ ಇನ್ನೂರು ಮುನ್ನೂರು ಆಗ್ಬೋದು ರೀ ಸೊಬನ್ಗಾಲು ಬರ್ತೈತಿ ಪಟ್ಟು ಕರೆಂಟ್ ಫ್ರೀ ಆಗ್ಬೋದು ಅಕ್ಕಿ ಪುಕ್ಷಟೆ ಕೊಡ್ತಾರ ಅಕ್ಕಿ ಭುಕ್ಷ ಕೊಡ್ದ ಕೇಂದ್ರದಿಂದ ಎಲ್ಲ ಭುಕ್ಷಣೆ ಬರ್ದಾವ್ರಿ ಮನೆ ಮನಿ ಇಲ್ದಾರಿ ಮನಿ ಆ ಈ ಮದುವೆ ಆಗಲಿ ದುಡ್ದಾಗೆ ಎಲ್ಲ ಮದುವೆ ವ್ಯವಸ್ಥೆ ತಾಳಿಭಾಗ್ಯ ಅಂತ ಮಾಡ್ತಾರೀಪಟ್ಟು ಮದುವೆ ಆಗಲಿ ಹುಡುಗ ಹುಡುಗಿಯರಿಗೆ ಅವರೆಲ್ಲ ತಾಳಿ ಕೇಂದ್ರದಿಂದ ಎಲ್ಲವೂ ಬರ್ತಾವೆ ಮನೆ ಹೇಗಿನಿ ಅದ್ರ ಮೇಲೆ ಮೂರು ಮೂರು ಅಂತಸ್ ಮನೆ ಬಡವರಿಗೆ ಅನ್ನ ಆಹಾರ ಇಲ್ದಂಗೆ ಅನಾಗ ಎಲ್ಲ ರೆಡಿಮೇಡ್ ಫುಡ್ಗಳು ಎಲ್ಲ ಅದರಿಂದ ವಿಮಾನ್ಯ ಬಂದು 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 ಹೆಲಿಕಾಪ್ಟರ್ನಾಗ ಬಡವರಿಗೆ ಬಿ ಪಿ ಎಲ್ಲು ವಿ ಪಿ ಎಲ್ಲು ಸಿ ಪಿ ಎಲ್ಲು ಕೆ ಪಿ ಎಲ್ ಕಾರ್ಡ್ಗಳು ಇದ್ದರಿಗೆ ಎಲ್ಲರಿಗೂ ಅಲ್ಲ ಆನ್ಲೈನ್ಗೆ ಎಲ್ಲ ಹೆಲಿಕಾಪ್ಟರ್ ಬರ್ತವ್ರಿಪಟ ರೀ ಈಪಟ್ ಎರಡ್ ಸಾವಿರದ ಹದಿನಾಲ್ಕರಿಂದ ಹೆಲಿಮಠ ಆಯ್ತಾ ಇಪ್ಪಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಮಠನು ಇದ್ರ ಈ ಸರ್ಕಾರ ಇದ್ರ ಚಂದ್ರಬಾಬು ನಾಯ್ಡು ಅವರು ಹೆಲಿಕಾಪ್ಟರ್ಗೆ ಡೀಸೆಲ್ ಆಕ್ಸಿಗಂಡ್ ಹೋದ್ರ ಅಂದ್ರೆ ಮುಗಿದವತ್ತು ಇವ್ರು ಹೆಲಿಕಾಪ್ಟರ್ ಗೆ ಡೀಸೆಲ್ ಹಾಕ್ಸ್ಕೊಂಡ್ ಬರ್ತಾರ ಅವ್ರ ಹೆಲಿಕಾಪ್ಟರ್ ಗೆ ಕೆರೋಸಿನ್ ಹಾಕ್ಸಿಗಂಡ್ ಹೋಗ್ತಾರ ಅವ್ರ ಸಿಬಿ ಎಂಡ ಯಾಕ ಪೆಟ್ರೋಲ್ ಸಿಗಬೇಕಲ್ಲ ಅವ್ರಿಗೆ ವೈಟ್ ಪೆಟ್ರೋಲ್ ಹೆಲಿಕಾಪ್ಟರ್ ಸಿಗೋದಿಲ್ಲ ಅವರು ಸೀಮೆ ಹಿಂಡಿನ ಪಣ್ಣಿನ ಹಾಕ್ಯಾ ಹೋಗ್ತಾರೆ ಕೊನೆಗೆ ಎತ್ತಿನ ಗಾಡಿ ಕಟ್ಟಿ ಎಳಸ್ಕೊಂಡು ಹೋಗ್ಬೋದು ಹೆಲಿಕಾಪ್ಟರ್ ನಿತೀಶ್ ಕುಮಾರ್ ಇವರು ಆಂಧ್ರದ ಚಲೋ ಎತ್ತ ಬಂದು ಇವ್ರು ಹೆಲಿಕಾಪ್ಟರ್ ಗಾಡಿ ಕಟ್ಟಿಗೆ ಎತ್ತಿಕೊಂಡು ಬರ್ತಾರೆ ಇವರು ಅವಾಗ ಅಲ್ಲಿ ಮೋದಿ ಅವರು ಅದ್ಭುತವಾದಂಥ ಸಾಮ್ರಾಜ್ಯವನ್ನು ಕಟ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಯಾಕೆ ನಲ್ವತ್ತೊಂಬತ್ತರ ಮಠ ಇವರ ಅಂತ ಹೇಳಿದಾರಲ್ಲ ನಲ್ವತ್ತೊಂಬತ್ತರ ಮಠ ಇವರ ಹೋಗ್ಲಿ ಹಾ ಹೋಗಿ ಪಾಪ ಒಳ್ಳೇದಾಗಲಿ नमस्कार जय हिंद जय कर्नाटक